ಕುಬೇರ ವ್ರತ ಕಥೆಯನ್ನು ನಾನು ಯಾವ ರೀತಿ ಮಾಡ್ತಾರೆ, ಯಾವ ಕಾರಣಕ್ಕೋಸ್ಕರ ಮಾಡ್ತಾರೆ ಅನ್ನೋದನ್ನು ಈ ವ್ರತ ಕಥೆ ಓದಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಕೇಳಿ ಕೇಳಿಸ್ಕೊಂಡು ಪೂಜೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ ಮಾಡೋದನ್ನು ಮರಿಬೇಡಿ. ನೈಮಿಷಾರಣ್ಯದಲ್ಲಿ ಮಹರ್ಷಿಗಳೆಲ್ಲರೂ ಶಸ್ತ್ರಯಾಗವನ್ನು ಮಾಡುತ್ತಿದ್ದಾಗ ಆ ಯಾಗಕ್ಕೆ ವ್ಯಾಸರ ಶಿಷ್ಯರಾದ ಸಹತ ಸೂತ ಮಹರ್ಷಿಗಳು ಸಹ ಬರುತ್ತಾರೆ. ಮಧ್ಯಾಹ್ನ ಸಮಯದಲ್ಲಿ ಮಹರ್ಷಿಗಳೆಲ್ಲರೂ ಸೂತರ ಸುತ್ತ ಸೇರಿ, ಓ ಸೂತ ಮಹರ್ಷಿ, ನೀವು ಸರ್ವ ಪುರಾಣಗಳನ್ನು ವ್ಯಾಸ ಮಹರ್ಷಿಗಳ ಮುಖಾಂತರ ತಿಳಿದಂಥ ಮಹನೀಯರು. ಈ ಭೂಮಂಡಲದಲ್ಲಿ ಎಲ್ಲರೂ ಸುಖವನ್ನು ಕೋರುವಂತಹವರು. ಈ ಸುಖಕ್ಕೋಸ್ಕರ ಎಷ್ಟೋ ಕಷ್ಟಪಡುವ ಸ್ವಭಾವವು ಕಲಿಯುಗದಲ್ಲಿ ಮಾನವರಿಗೆ ಇಲ್ಲ. ಆದ್ದರಿಂದ ಪ್ರತಿಯೊಬ್ಬರೂ ಧನವಂತರಾಗಬೇಕೆಂದರೆ ಯಾವ ವ್ರತವನ್ನು ಮಾಡಬೇಕು ಎಂದು ನಮಗೆ ತಿಳಿಸಬೇಕೆಂದು ಕೋರಿದರು. ಆಗ ಸೂತ ಮಹರ್ಷಿಗಳು ಎಲ್ಲರನ್ನುದ್ದೇಶಿಸಿ, ಪ್ರಪಂಚದ ಏಳಿಗೆಗಾಗಿ ಒಳ್ಳೆಯ ಪ್ರಶ್ನೆಯನ್ನೇ ಕೇಳಿದ್ದೀರ. ಆದ್ದರಿಂದ ಎಲ್ಲರೂ ಅಭಿವೃದ್ಧಿ ಮತ್ತು ಏಳಿಗೆಗಾಗಿ ಈ ಒಂದು ವ್ರತವಿದೆ, ಅದನ್ನು ಕುಬೇರ ವ್ರತ ಎಂದು ಹೇಳುತ್ತಾರೆ. ಈಶ್ವರನಿಗೆ ಕುಬೇರನಲ್ಲಿ ಅನುಗ್ರಹ ಉಂಟಾದಾಗ ದೇವತೆಗಳೆಲ್ಲರೂ ಸಂಪತ್ತನ್ನು ಆ ಕುಬೇರನ ವಶಕ್ಕೆ ಕೊಟ್ಟು ಉತ್ತರ ದಿಕ್ಕಿಗೆ ಯಜಮಾನನಾಗಿಸಿ ಅಧಿಕಾರ ಕೊಡುತ್ತಾನೆ. ಆತನ ಪತ್ನಿಯ ಹೆಸರು ಚಿತ್ರಲೇಖ. ಲಕ್ಷ್ಮೀ ಸಹಿತ ಆ ಕುಬೇರನನ್ನು ಆರಾಧಿಸುವವರು ಧನವಂತರಾಗಿ ಸುಖಪಡುತ್ತಾರೆ, ಅದರಲ್ಲಿ ಸಂದೇಹವಿಲ್ಲ. ಈ ಕುಬೇರನಿಗೆ ಈ ಪದವಿ ದೊರೆತ ವಿಷಯವನ್ನು ಸವಿಸ್ತಾರವಾಗಿ ತಿಳಿಸುತ್ತೇನೆ, ಶ್ರದ್ಧೆಯಿಂದ ಆಲಿಸಿ ಎಂದು ಸೂತರು ಹೇಳುತ್ತಾರೆ. ಕಾಂಚೀಪುರದಲ್ಲಿ ಧನದತ್ತ ಎಂಬ ಸಾಹುಕಾರನಿದ್ದನು. ಆತನು ಎಷ್ಟೋ ವ್ಯಾಪಾರಗಳನ್ನು ಮಾಡಿ ಧನವನ್ನು ಕೂಡಿ ಹಾಕಿದನು. ಧನವನ್ನು ಸಂಪಾದನೆ ಮಾಡಿದ್ದಾನೆ ಹೊರತು ಖರ್ಚು ಮಾಡುವವನಾಗಿರಲಿಲ್ಲ. ಆ ದಿನಗಳಲ್ಲಿ ಆತನು ತುಂಬ ಧನವಂತನೆಂದು ಪ್ರಸಿದ್ಧಿಯಾಗಿದ್ದನು. ಆತನಿಗೆ ನಾಲ್ವರು ಪುತ್ರರು ಮತ್ತು ಐದು ಜನ ಪುತ್ರಿಯರಿದ್ದರು. ಧನ ಸಂಪಾದನೆಯೇ ತನ್ನ ಧ್ಯೇಯವೆಂದು ತಿಳಿದು ಸಂಸಾರ ನಡೆಸಲು ಕೂಡ ಹಣವನ್ನು ಸರಿಯಾಗಿ ಖರ್ಚು ಮಾಡುತ್ತಿರಲಿಲ್ಲ. ಬಹಳ ಜಿಪುಣತನದಿಂದ ಜೀವನವನ್ನು ಸಾಗಿಸುತ್ತಿದ್ದನು. ಮಕ್ಕಳನ್ನು ವ್ಯಾಪಾರದಲ್ಲಿ ತೊಡಗಿಸಿ ಅವರಿಗೂ ಇದೇ ಜಿಪುಣತನವನ್ನು ಬೋಧನೆ ಮಾಡಿ ತನ್ನ ವ್ಯಾಪಾರವನ್ನು ಅಭಿವೃದ್ಧಿಗೊಳಿಸಿದನು. ತನ್ನ ಪುತ್ರಿಯರಿಗೆ ವಿವಾಹವನ್ನು ನೆರವೇರಿಸಿ ಅಳಿಯಂದಿರನ್ನು ತನ್ನ ವ್ಯಾಪಾರದಲ್ಲಿರಿಸಿಕೊಂಡನು. ಒಂದೊಂದು ಸಾರಿ ಆ ದೇಶದ ಮಹಾರಾಜನಿಗೂ ಸಹ ಹಣವನ್ನು ಬಡ್ಡಿಗಾಗಿ ಕೊಡುತ್ತಿದ್ದನು. ದೇವಾಲಯಗಳಿಗೆ ಹೋದರೂ ದಾನ ಧರ್ಮ ಮಾಡುತ್ತಿರಲಿಲ್ಲ. ಜಿಪುಣಾಸುರನೆಂದೇ ಊರಲ್ಲೆಲ್ಲ ಪ್ರಖ್ಯಾತಿಯನ್ನು ಹೊಂದಿದ್ದನು. ತನ್ನಲ್ಲೊಬ್ಬನಲ್ಲದೆ ಕುಟುಂಬದ ಎಲ್ಲ ಸದಸ್ಯರಿಗೂ ಇದೇ ರೀತಿ ಮಾಡಲು ತಿಳಿಸಿದ್ದರಿಂದ ಈ ಕುಟುಂಬದ ಎಲ್ಲ ಜಿಪುಣಾಸುರರೆಂದೇ ಖ್ಯಾತಿಯನ್ನು ಪಡೆದರು. ಕಾಲಕ್ರಮೇಣ ಒಂದು ದಿನ ಒಬ್ಬ ಮಹಾಸಿದ್ಧನು ತನ್ನ ಧನದತ್ತನ ಮನೆಗೆ ಬಂದನು. ಆತನನ್ನು ನೋಡಿದ ತಕ್ಷಣ ಒಳ್ಳೆಯ ಮಾತಿನಿಂದ ನಮಸ್ಕಾರ ಮಾಡಿ ಊಳಿನ ಊರಿನಲ್ಲಿ ಬಹಳ ಜನ ಸ್ವಯಂಪಾಕ ಕೊಡುತ್ತಾರೆ ಎಂದು ತಿಳಿಸಿ ಉಪಾಯ ಉಪಾಯವಾಗಿ ಆತನನ್ನು ಸಾಗಿ ಹಾಕಿದನು. ಕೊಂಚ ದಿನಗಳ ನಂತರ ಆ ಯೋಗಿಯು ಮತ್ತೆ ಧನದತ್ತನ ಮನೆ ಬಾಗಿಲಿಗೆ ಬಂದನು. ಇದನ್ನು ನೋಡಿ ಧನದತ್ತನು, ನನಗೆ ವ್ಯಾಪಾರ ತುಂಬ ಇರುವುದರಿಂದ ಪುರುಸೊತ್ತಿಲ್ಲ ಎಂದು ಹೇಳಿದನು. ಆಗ ಯೋಗಿಯು, ನನಗೆ ಸ್ವಯಂಪಾಕ ಬೇಕಿಲ್ಲ, ನನ್ನ ಮಾತು ಕೇಳು ಎಂದು ಬಿನ್ನವಿಸಿದನು. ಧನದತ್ತನು ಏನಾದರೂ ಮಾಡಿ ಸಾಗಿ ಹಾಕಬೇಕೆಂದು ಈ ಸಮಯವಿಲ್ಲ, ಒಂದು ತಿಂಗಳು ನಂತರ ಬರಲು ತಿಳಿಸಿದನು. ಆದರೆ ಆ ಯೋಗಿಯು ಮತ್ತೆ ಒಂದು ತಿಂಗಳ ನಂತರ ಧನದತ್ತನ ಗೃಹದ ಬಾಗಿಲಲ್ಲಿ ಪ್ರತ್ಯಕ್ಷನಾದನು. ಇದನ್ನು ನೋಡಿ ಧನದತ್ತನು, ನನಗೆ ಈಗಲೂ ಪುರುಸುತ್ತಿಲ್ಲ ಎಂದು ತಿಳಿಸಿ ಎರಡು ತಿಂಗಳ ನಂತರ ಬರಲು ತಿಳಿಸಿ ಬಾಗಿಲು ಹಾಕಿಕೊಂಡನು. ಇದೇ ರೀತಿ ಕಾರಣ ಹೇಳಿ ಹೇಳಿಕೊಂಡು ಆ ಧನದತ್ತನು ಒಂದು ವರ್ಷ ದುಡಿ ದೂಡಿದನು. ಆ ಯೋಗಿಯು ಬರುವುದನ್ನು ಬಿಡಲಿಲ್ಲ. ಇದರಿಂದ ಬೇಸತ್ತ ಧನದತ್ತನು ಒಂದು ದಿನ, ನೀವು ಏನನ್ನು ಹೇಳಬೇಕೋ ಅದನ್ನು ಒಂದು ಮಾತಿನಲ್ಲಿ ತಿಳಿಸಿ ಎಲ್ಲಿಂದ ಇಲ್ಲಿಂದ ಹೊರಡಿ ಹೊರಡಿ ಎಂದನು. ಆಗ ಯೋಗಿಯು ತಕ್ಷಣ, ಎಲೈ ಸಾಹುಕಾರನೇ, ನೀನು ಭಾರ್ಯಾಪುತ್ರರಿಗಾಗಿ ಜಿಪುಣತನದಲ್ಲಿ ಮುಳುಗಿ ಮುಂದೆ ಬರುವ ಕಷ್ಟಗಳನ್ನು ಮರೆತಿರುವೆ. ಆದ್ದರಿಂದ ಸ್ವಲ್ಪ ನನ್ನ ಮಾತು ಕೇಳು ಎಂದನು. ಆಗ ಈ ಧನದತ್ತನು, ನನಗೆ ಕಷ್ಟ ಬರುವ ಪ್ರಮೇಯವೇ ಇಲ್ಲ, ಇಲ್ಲಿ ನಾನು ಬೇಕಾದಷ್ಟು ಹಣ ಸಂಪಾದಿಸಿದ್ದೇನೆ ಹಾಗೂ ನನ್ನ ಕುಟುಂಬ ಕೂಡ ತುಂಬ ಅಭಿವೃದ್ಧಿಯಾಗಿದೆ, ಯಾವ ತೊಂದರೆಯೂ ಇಲ್ಲ. ಹೀಗಿರುವಾಗ ಏನು ತೊಂದರೆ ಬರಬಹುದು ಎಂದು ಕೇಳಿದನು. ಆ ಯೋಗಿಯು, ಸದ್ಯದಲ್ಲೇ ನಿನಗೆ ಅಪಮೃತ್ಯುವು ಪ್ರಾಪ್ತಿ ಪ್ರಾಪ್ತಿಯಾಗುವುದು. ಆ ಅಪಮೃತ್ಯುವಿನಿಂದ ಕಾಪಾಡಿಕೊಳ್ಳಲು ಒಂದೇ ಒಂದು ಮಾರ್ಗವಿದೆ. ಅದೇನೆಂದರೆ, ನಿನ್ನ ಹೆಂಡತಿಯಾಗಲಿ ಮಕ್ಕಳಾಗಲಿ ಯಾರಾದರೂ ಈ ಅಪಮೃತ್ಯುವನ್ನು ಸ್ವೀಕರಿಸಿದರೆ ನೀನು ಇನ್ನೂ ಅರವತ್ತು ವರ್ಷ ಬಾಳುತ್ತೀಯ, ಇಲ್ಲದಿದ್ದರೆ ಮೃತ್ಯು ಖಂಡಿತ ಎಂದು ತಿಳಿಸಿದನು. ಆಗ ಧನದತ್ತನು ತನ್ನ ಎಲ್ಲ ಬಂಧು ವರ್ಗದವರನ್ನು ಕರೆಸಿ ಯೋಗಿಯ ಮಾತುಗಳನ್ನು ತಿಳಿಸಿ ತನ್ನನ್ನು ಈ ಅಪಮೃತ್ಯುವಿನಿಂದ ಕಾಪಾಡಲು ಎಲ್ಲರನ್ನು ಕೇಳಿಕೊಂಡನು. ಆಗ ಬಂಧು ವರ್ಗದವರು ಯಾರೂ ಒಪ್ಪಲಿಲ್ಲ. ನಿನ್ನ ತಪ್ಪಿಗೆ ನೀನೇ ಹೊಣೆ, ನಮಗೆ ಬೇಡ ಎಂದು ಒಕ್ಕಳ ಒಕ್ಕೊರಳಿನಿಂದ ಆತನ ಮನವಿಯನ್ನು ತಿರಸ್ಕರಿಸಿದರು. ಆಗ ಧನದತ್ತನು ಯೋಗಿಯ ಬಳಿ ಬಂದು ಈ ಅಪಮೃತ್ಯುವನ್ನು ಪಡೆಯಲು ಯಾರೂ ಸಿದ್ಧವಿಲ್ಲವೆಂದು ತಿಳಿಸಿ ಅನ್ಯ ಮಾರ್ಗವಿದ್ದರೆ ದಯವಿಟ್ಟು ತಿಳಿಸೆಂದು ಕೋರಿದನು. ಆಗ ಯೋಗಿಯು ಧನ ಖರ್ಚು ಮಾಡಿ ಶಿವಾರಾಧನೆಯನ್ನು ಮಾಡಲು ತಿಳಿಸಿದನು. ಆಗ ಧನದತ್ತನು ತನ್ನ ಪ್ರಾಣಕ್ಕಿಂತ ಹಣ ಮುಖ್ಯವಲ್ಲವೆಂದು ತಿಳಿದು ತಪ್ಪದೆ ಶಿವಾರಾಧನೆಯನ್ನು ಅಖಂಡವಾಗಿ ಮಾಡಿದನು. ಈ ರೀತಿ ಶಿವಾರಾಧನೆಯನ್ನು ಮಾಡಿ ಪುಣ್ಯವನ್ನು ಸಂಪಾದಿಸಿದನು.
ಕಾಲಕ್ರಮೇಣ ಒಂದು ದಿನ ಮೃತಿ ಹೊಂದಿ ತನ್ನ ಪುಣ್ಯಫಲದಿಂದ ಶಿವಲೋಕವನ್ನು ಪ್ರವೇಶಿಸಿದನು. ಶಿವನ ಅನುಗ್ರಹದಿಂದ ಆತನ ಅಂತರಂಗ ಮಿತ್ರನಾಗಿ ದೇವಲೋಕದಲ್ಲಿ ಧನಪತಿಯಾಗಿ ಕುಬೇರ ಎಂಬ ಹೆಸರನ್ನು ಪಡೆದನು. ಆತನಿಗೆ ದೇವಲೋಕದಲ್ಲಿನ ನವನಿಧಿಗಳ ಅಧಿಕಾರ ಪ್ರಾಪ್ತಿಯಾಯಿತು. ಚಿತ್ರರೇಖ ಎಂಬ ಹೆಸರಿನ ಧನಲಕ್ಷ್ಮಿಯೂ ಸಹ ಆತನ ಪತ್ನಿಯಾದಳು. ಧನಲಕ್ಷ್ಮಿ ಸಹಿತ ತನ್ನನ್ನು ಆರಾಧಿಸಿದವರಿಗೆ ಆರೋಗ್ಯ ಭಾಗ್ಯ ಮತ್ತು ಇಷ್ಟಾರ್ಥ ಸಿದ್ಧಿಗಳನ್ನು ಕೊಡುವೆನೆಂದು ಈತನು ಪತ್ನಿಯ ಪ್ರತಿಜ್ಞೆ ಮಾಡಿದನು. ಆದ್ದರಿಂದ ನವನಿಧಿಗಳನ್ನು ಪಡೆಯಲು ಒಂಬತ್ತು ಜನ ಸೇರಿ ತನ್ನನ್ನು ಪ್ರಾರ್ಥಿಸುವವರಿಗೆ ಲೆಕ್ಕವಿಲ್ಲದಷ್ಟು ಧನವಂತರನ್ನಾಗಿ ಮಾಡುತ್ತೇನೆ. ಒಂಬತ್ತು ಗುರುವಾರ ಅಥವಾ ಒಂಬತ್ತು ಶುಕ್ರವಾರ ಈ ವ್ರತವನ್ನು ಆಚರಿಸಿದವರಿಗೆ ಮತ್ತು ಹತ್ತನೇ ವಾರ ಉದ್ಯಾಪನೆ ಮಾಡುವವರಿಗೆ ಧನಪ್ರಾಪ್ತಿಯುಂಟಾಗುವುದು. ಉದ್ಯಾಪನಾ ಕ್ರಮ: ಹತ್ತು ವಾರಗಳು ಮಹಾಲಕ್ಷ್ಮಿ ಸಮೇತ ಇರುವ ಕುಬೇರನನ್ನು ಆರಾಧಿಸುತ್ತಾ ಕಳಶದ ಹತ್ತಿರ ಒಂಬತ್ತು ಕುಬೇರ ಪುಸ್ತಕಗಳನ್ನಿಟ್ಟು ಪೂಜಿಸಿ ಒಂಬತ್ತು ಮಂದಿ ದಂಪತಿಗಳಿಗೆ ಅಥವಾ ಮುತ್ತೈದೆಯರಿಗೆ ಹೆಣ್ಣು ತ ಹಣ್ಣು ತಾಂಬೂಲವನ್ನು ಸಮೇತ ಹಣ್ಣು ತಾಂಬೂಲ ಸಮೇತ ಪುಸ್ತಕಗಳನ್ನು ನೀಡಬೇಕು. ಅವರಿಗೂ ಶ್ರದ್ಧೆಯಿಂದ ವ್ರತವನ್ನಾಚರಿಸಲು ತಿಳಿಸಬೇಕು. ಭಕ್ತಿ ಶ್ರದ್ಧೆಗಳಿಂದ ಕುಬೇರ ಯಂತ್ರವನ್ನು ಪೂಜಾ ಮಂದಿರದಲ್ಲಿಟ್ಟುಕೊಳ್ಳುವುದು. ಈ ರೀತಿ ಮಾಡಿದವರಿಗೆ ಸಮಸ್ತ ರೋಗಗಳು ತೊಲಗಿ ಆರೋಗ್ಯ ಭಾಗ್ಯ ಲಭಿಸಿ ಅಷ್ಟೈಶ್ವರ್ಯಗಳನ್ನು ಪ್ರಾಪ್ತಿಯ ಪ್ರಾಪ್ತಿಯಾಗುವುದರಲ್ಲಿ ಸಂಶಯವಿಲ್ಲ ಎಂದು ಸೂತ ಪುರಾಣಿಕರು ಅಲ್ಲಿ ನೆರೆದಿದ್ದಂತಹ ಮಹರ್ಷಿಗಳಿಗೆ ತಿಳಿಸಿದ್ದರು. ಓಂ ಕುಬೇರ ಲಕ್ಷ್ಮೀ ಧನಲಕ್ಷ್ಮೀ ಸಮೇತ ಅಷ್ಟೈಶ್ವರ್ಯ ಲಕ್ಷ್ಮಿಗಳ ನಮೋ ನಮಃ. ಕುಬೇರ ಲಕ್ಷ್ಮೀ ಧನಲಕ್ಷ್ಮಿ ಸಮೇತ ಅಷ್ಟೈಶ್ವರ್ಯ ಲಕ್ಷ್ಮಿಯ ಕಥೆಯನ್ನು ಓದಿ ನಿಮಗೆ ತಿಳಿಸಿದ್ದೀನಿ. ನಿಮಗೆ ಈ ಕತೆ ತುಂಬ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. Thanks for watching.